Band Satem Sodhan Parade Slow march.
So Vidya integrated development rural youths and adults ಇದರಿಂದ ನಾನು ಶಿಕ್ಷಕನಾಗಿ ಇಲ್ಲಿ ಬಂದಿದ್ದೇನೆ. ಸೊ ನಾನಿವತ್ತು ಈ ಶಾಲೆಯ ಬಗ್ಗೆ ಮತ್ತು ಇದ್ರ ಬಗ್ಗೆ, ಇಲ್ಲಿನ ಕ್ಯಾಂಪಸ್ ಯಾವ ರೀತಿ ಇದೆ ಅಂತ ನಾನು ಹೇಳ್ಕೊಂಡು ಹೋಗ್ತೇನೆ ಮತ್ತು ಈ ಸ್ಮಾರ್ಟ್ ಕ್ಲಾಸಸ್ ಯಾವ ರೀತಿ ಆಗ್ತದೆ ಅಂತ. ಸೊ ಮೊದಲನೇದಾಗಿ ಶಾಲೆ 1983ರಲ್ಲಿ ಇದು ಶಾಲೆ ಇನಾಗ್ರೇಷನ್ ಆಗಿ ಸೊ ಗೌರ್ಮೆಂಟ್ ಏಡೆಡ್ ಸ್ಕೂಲ್ ಆಗಿದೆ. ಸೊ ಇಲ್ಲಿ ರೂರಲ್ 8ರಿಂದ 10ನೇ ತರಗತಿವರೆಗಡೆ ಕ್ಲಾಸಸ್ ನಡೀತಾ ಇರುತ್ತೆ. ಸೊ ತುಂಬ ವರ್ಷಗಳಿಂದ ಈ ಶಾಲೆ ನಡೀತಾ ಇದೆ. ಸೊ ಇಲ್ಲಿ ಇದು ಇತ್ತೀಚೆಗೆ ಪ್ರಣಮ್ ಫೌಂಡೇಶನ್ ಸೊ ಇವರು ಬಂದು ಸೊ ನಮಗೆ ಸಾಕಷ್ಟು ಸಹಕಾರವನ್ನು ಇಲ್ಲಿ ನೀಡಿರ್ತಾರೆ. ಸೊ ಅದರಲ್ಲಿ ಇವತ್ತು ಸ್ಪೆಷಲಾಗಿ ನೋಡೋದಾದರೆ ಸ್ಮಾರ್ಟ್ ಕ್ಲಾಸಸ್ ಇದೆ. ಸೊ ಈ ಸ್ಮಾರ್ಟ್ ಕ್ಲಾಸಸ್ ಬಗ್ಗೆ ನಾವು ಇವತ್ತು ನೋಡ್ಕೊಂಡು ಹೋಗೋಣ.
ಸೊ ಮೊದಲನೇದಾಗಿ new smart class lab. So ಇಲ್ಲಿ ನಮ್ಮಲ್ಲಿ ಈಗ ಬಂದಿರುವಂಥದ್ದು, ಇವರು ದಾನಿಗಳಾಗಿ ನೀಡಿರುವಂಥದ್ದು 10 ಕಂಪ್ಯೂಟರ್ನ ನೀಡಿದ್ದಾರೆ, ಮತ್ತೊಂದು ಸ್ಮಾರ್ಟ್ TV ಇದೆ. ಸೊ ಇದನ್ನೇ so all system have internet access ಇದೆ. ನಮ್ಮಲ್ಲಿ ಎಲ್ಲ ಸಿಸ್ಟಮ್ಗಳಿಗೆ ಇವಾಗ ಇಂಟರ್ನೆಟ್ ಆಕ್ಸೆಸ್ ಅವೈಲೇಬಿಲಿಟಿ ಇದೆ. ಸೊ ನಾವು ಆಪರೇಟಿಂಗ್ ಹವರ್ಸ್ ಮಕ್ಕಳಿಗೆ 9:30ರಿಂದ 3:30 ತನಕ ನಾವು ಕ್ಲಾಸಸ್ಗಳು ಕೊಡ್ತೇವೆ. ಸೊ ಆ ಟೈಮಲ್ಲಿ ಬೇರೆ ಬೇರೆ ತರಗತಿಗಳಿಗೆ ಕ್ಲಾಸಸನ್ನು ನೀಡ್ತಾ ಹೋಗ್ತೇವೆ. ಅದ್ರ ಜೊತೆಗೆ 4ರಿಂದ 6 ಗಂಟೆವರೆಗೆ ಕಮ್ಯುನಿಟಿ ಪೀಪಲ್, ಇಲ್ಲಿರುವಂಥ ಹಳ್ಳಿ ಪ್ರದೇಶದಲ್ಲಿರುವಂಥ ಯೂತ್ಸ್ಗೆ ಅವರಿಗೆಲ್ಲ ನಾವು ನೀಡ್ತಾ ಹೋಗ್ತೇವೆ 4 ಗಂಟೆಯಿಂದ 6 ಗಂಟೆವರೆಗೆ. ಸೊ ಇದರಿಂದ ಆಗಿರುವಂಥ ಬೆನಿಫಿಟ್ಸ್, ಇದರೊಳಗೆ ಬೂಸ್ಟ್ ಫ್ಯೂಚರ್ಸ್ ರೆಡಿ ಸ್ಕಿಲ್ಸ್ ಅಂತ. ಸೊ ನಾವು ಮಕ್ಕಳನ್ನು ಯಾವ ರೀತಿ ಬೂಸ್ಟ್ ಮಾಡ್ಬೋದು ಅಂದರೆ ಫ್ಯೂಚರ್ಗೆ ಯಾವ ರೀತಿ ರೆಡಿ ಮಾಡುವುದು ಅನ್ನೋ ಕಾನ್ಸೆಪ್ಟನ್ನು ಇಟ್ಕೊಂಡು ನಾವು ಕ್ಲಾಸಸನ್ನು ತಗೊಳ್ತಾ ಹೋಗ್ತಾ ಇರ್ತೇವೆ. ಸೊ ಎಂಕರೇಜಸ್ ಕ್ರಿಯೇಟಿವಿಟಿ, ಅವ್ರದ್ದು ಕ್ರಿಯೇಟಿವಿಟಿ ಸ್ಕಿಲ್ ಇರುತ್ತೆ, ಕೆಲವರಿಗೆ ಪೇಂಟಿಂಗ್ ಸ್ಕಿಲ್ ಇರುತ್ತೆ, ಸೊ ಬೇರೆ ಬೇರೆ ಕೋಡಿಂಗ್ ಸ್ಕಿಲ್ಗಳಿರುತ್ತೆ. ಸೊ ಅವರಿಗೆ ಎಂಕರೇಜ್ಮೆಂಟ್ ಮಾಡುವಂಥದ್ದು. ಸೊ ಇಂಪ್ರೂವ್ ಅಕಾಡೆಮಿಕ್ ಪರ್ಫಾರ್ಮೆನ್ಸ್, ಅವರಿಗೆ ಅಕಾಡೆಮಿಕ್ ಪರ್ಫಾರ್ಮೆನ್ಸಲ್ಲಿ ಯಾವ ರೀತಿ ಬೇಕಾಗ್ತದೆ, ಮಾಹಿತಿಗಳು ಬೇಕಾಗ್ತದೆ, ನಮ್ಮಿಂದ ಸಾಧ್ಯವಾದಷ್ಟು ನಾವು ಕೊಡ್ತೇವೆ ಇಲ್ಲಿಂದ. Impact on students and community, digital literacy for student. ಇನ್ನು ಎಲ್ಲ ಮಕ್ಕಳು ಕೂಡ ನಮಗೆ ಡಿಜಿಟಲಿ ಇಂಪ್ರೂವ್ ಆಗಬೇಕು ಅಂತ ಆ ನಿಟ್ಟಿನಲ್ಲಿ. ಸೊ ಇದು ಕೂಡ ನಮಗೆ ಬಹಳಷ್ಟು ಪ್ರಾಮುಖ್ಯತೆ ವಹಿಸ್ತದೆ ಇಲ್ಲಿ. ಸೊ ಅದರ ಜೊತೆಗೆ skill building for youth and parents. ಇಲ್ಲಿ ಮಕ್ಕಳು ಅಲ್ಲದೆ ಪೇರೆಂಟ್ಸ್ಗಳಿಗೂ ಕೂಡ ನಮ್ಮದು ಡಿಜಿಟಲ್ ಆಗಿ ಇಂಪ್ರೂವ್ಮೆಂಟ್ ಕಾಣ್ತಾ ಇದೆ ಇವಾಗ. So exposure to global learning opportunities. So ನಮ್ಮಲ್ಲಿ ಎಕ್ಸ್ಪೋಜರ್ ಅಂದರೆ ಗ್ಲೋಬಲಿ ಆಗಿ ಏನು ನಡೀತಾ ಇದೆ, ಸೊ ಅಲ್ಲಿನ ಮಾಹಿತಿಗಳೇನು, ಸೊ ಅದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಕೊಡ್ತಾ ಹೋಗೋದು, ಮತ್ತು ಅಲ್ಲಿ ಏನು ಕಲಿಕೆ ಇದೆ ಅದನ್ನು ಕೂಡ ನಿಧಾನವಾಗಿ ಇಲ್ಲಿ ತರುವ ಅಂತ ನಾವು ಕೂಡ ಇದ್ದೇವೆ ಇಲ್ಲಿ. ಸೊ ನಾವು ವಿದ್ಯೆ ಆದ ಕಾರಣ ನಮ್ಮದು ಇವಾಗ ನೀಡಿರುವಂಥ 3 ಕೋರ್ಸಸ್ಗಳು ಈಗ ನಡೀತಿದೆ, ಸ್ಟಾರ್ಟಿಂಗ್ ರನ್ನಿಂಗಲ್ಲಿದೆ. ಸೊ ಒಂದು ಫನ್ ವಿತ್ ಕಂಪ್ಯೂಟರ್ ಅಂತೇಳಿ, ಇದು ಮಕ್ಕಳಿಗೆ 4 ವರ್ಷದ 7 ವರ್ಷದ ಒಳಗಡೆ ಮಕ್ಕಳಿಗೆ ಈ ಕೋರ್ಸಸ್ ಇದೆ. And CCIB certificate course for IT basis, ಇದು 8ನೇ ತರಗತಿಯಿಂದ 10ನೇ ತರಗತಿವರೆಗೆ ಕ್ಲಾಸಸ್ ನಡೀತಿದೆ. ಇದರಲ್ಲಿ ಸಾಮಾನ್ಯವಾಗಿ ಪೇಂಟ್, ಪವರ್ ಪಾಯಿಂಟ್ ಈ ರೀತಿಯಾಗಿ ಯೂಸಸನ್ನು ಕೊಡ್ತಾರೆ. ಸೊ ಇದು CCIB, ಇದೆಲ್ಲ ಕಮ್ಯುನಿಟಿ ಪೀಪಲ್ಗಳಿಗೆ ಅವೈಲಬಿಲಿಟೀಸ್ ಇದೆ. ಇವಾಗ ವರ್ಕಿಂಗಲ್ಲಿ ಇದೆ ಇದು 3 ಕೋರ್ಸಸ್ಗಳು. So future goal advanced computer courses, ನಮಗೆ ಇನ್ನು ನೆಕ್ಸ್ಟ್ ಫ್ಯೂಚರಲ್ಲಿ ಅಡ್ವಾನ್ಸ್ಡ್ ಕೋರ್ಸಸನ್ನು ಇನ್ನು ನಾವು ತರ್ತಾ ಇದ್ದೇವೆ ಇದರಲ್ಲಿ. ಸೊ ವಿದ್ಯಾ ಕಡೆ ತರ್ತಿದ್ದೇವೆ, ಪ್ಲಸ್ ನಿಮ್ಮ ಸಹಕಾರ ಇದ್ದರೆ ಇನ್ನೂ ಕೂಡ ಮೇಲೆ ತರ್ತೇವೆ ನಾವು. ಸೊ ಕೋಡಿಂಗ್ ಪ್ರೋಗ್ರಾಮ್ಸ್, ಸೊ ಇದು ಸಾಮಾನ್ಯವಾಗಿ ಹಳ್ಳಿ ಪ್ರದೇಶದಲ್ಲಿ ಸಿಗೋದು ಕಷ್ಟ. ಕೋಡಿಂಗ್ ಅಂದರೆ ಬೇರೆ ಹೊರಗಡೆ, ನಾವು ಇಲ್ಲಿ ಇದ್ದರೆ ಹೊರಗಡೆ ಹೋಗಿ ಕೋಡಿಂಗ್ ಎಲ್ಲ ಕಲಿಬೇಕಾಗ್ತದೆ. ಇದು ಕೂಡ ನಮ್ಮಲ್ಲಿ ಬರ್ತಾ ಇದ್ದೇನೆ ಸದ್ಯದಲ್ಲಿ. So digital awareness and safety workshops ಅಂತ, ಡಿಜಿಟಲ್ ಅವೇರ್ನೆಸ್. ಸೊ ಕೆಲವರಿಗೆ ಗೊತ್ತಿರೋದಿಲ್ಲ, ಯಾವುದಾವುದೋ ಲಿಂಕ್ ಕ್ಲಿಕ್ ಮಾಡಿ ಏನೇನೋ ಮಾಡ್ಕೊಳ್ತಾರೆ. ಸೊ ಹಣ ಕಳ್ಕೊಂಡವರು ಇತ್ತೀಚಿನ ದಿನಗಳಲ್ಲಿ ಸಾಮಾನ್ಯವಾಗಿ ಈ ರೀತಿ ಆಗ್ತದೆ. ಸೊ ಇದಿನ್ನು ವರ್ಕ್ಶಾಪ್ಗಳು ನೆಕ್ಸ್ಟ್ ಮಂತಿಂದ ನಾವು ಕಂಡಕ್ಟ್ ಮಾಡ್ತಾ ಇದ್ದೇವೆ ಈ program. So career and tech guidance for rural youth. So rural ಯೂತ್ಗಳಿಗೆ ಆದಷ್ಟು ನಾವು ಟೆಕ್ ಬಗ್ಗೆ ಮಾಹಿತಿ ಕೊಡಬೇಕು. ಸೊ ಅವರಂದರೆ ಇವಾಗ ಇಂಜಿನಿಯರಿಂಗ್ ಕಲ್ತಿರ್ತಾರೆ, ಸೊ ಮನೇಲಿ ಇರ್ತಾರೆ, ಅವರಿಗೆ ಮಾಹಿತಿ ಇರೋದಿಲ್ಲ ಹೆಚ್ಚಿನ ಮಾಹಿತಿಗಳು. ಸೊ ಅದನ್ನೆಲ್ಲ ನಾವು ಇನ್ನು ಮುಂದೆ ಇದರಿಂದ ಕೊಡ್ತಾ ಹೋಗ್ತೇವೆ.
ಸೊ ನಾವು ಇದರ ಮುಖಾಂತರ ಅಪ್ರಿಷಿಯೇಷನ್ ಮಾಡ್ತಾ ಇದ್ದೇವೆ ಡೋನರ್ಸಿಗೆ. And thank you so much. So ಇದಿಷ್ಟು ಸಾಧ್ಯ ಆಗಬೇಕಾದ್ರೆ ನಿಮ್ಮಿಂದನೇ ಕಾರಣ, ಅದ್ರ ಜೊತೆಗೆ ಪ್ರಣವ್ ಫೌಂಡೇಶನ್ ಕೂಡ. ಸೊ ಇಲ್ಲಿ ನಮ್ಮಲ್ಲಿ ಬಂದಿರುವಂಥ ವಿದ್ಯಾರ್ಥಿಗಳೇನಿದೆ, ಈಗ ಏನು ಕ್ಲಾಸ್ ತಗೊಳ್ತಿದ್ದಾರೆ, ಬಹಳಷ್ಟು ಮೆಚ್ಚುಗೆ ಹೇಳ್ತಾ ಇದ್ದಾರೆ. ಸೊ ಅದ್ರ ಜೊತೆಗೆ ಮಕ್ಕಳು ಕೂಡ ಒಳ್ಳೆ ಲರ್ನಿಂಗ್ ಸ್ಕಿಲ್ ಕೂಡ ಈಗ ಡೆವಲಪ್ಮೆಂಟ್ ಆಗ್ತಾ ಇದೆ. ಸೊ ನಿಮಗೆ ಅಪ್ರಿಷಿಯೇಷನ್ ಮಾಡ್ತಿದ್ದೀರಾ ಸರ್ ಇದು ಸ್ಟಾರ್ಟಿಂಗ್ ಆದಾಗ?
ಹಳ್ಳಿಗಾಡಿನಲ್ಲಿರುವಂತಹ ಮಕ್ಕಳಿಗೆ ಇದೊಂದು ಉತ್ತಮ ಅವಕಾಶವಾಗಿದೆ. ಎಲ್ಲರಿಗೂ ಹಣ ಕೊಟ್ಟು ಕಲಿಯುವಂತಹ ಸೌಲಭ್ಯ ಮನೆಯಲ್ಲಿ ಇರುವುದಿಲ್ಲ. ಹಾಗಾಗಿ ನಮಗೆ ಉಚಿತವಾಗಿ ಇಂದು ಸ್ಮಾರ್ಟ್ ಕ್ಲಾಸ್ ಮತ್ತು ಕಂಪ್ಯೂಟರ್ ಎಲ್ಲವನ್ನು ಒದಗಿಸಿಕೊಟ್ಟಂಥ ಪ್ರಣವ್ ಫೌಂಡೇಶನ್ ಅವರ ಸದಸ್ಯರಾಗಿರುವ ಎಲ್ಲರಿಗೂ ಮತ್ತು ನಿಮಗೂ ಹೃತ್ಪೂರ್ವಕವಾದ ಧನ್ಯವಾದಗಳು ಸರ್. ಮತ್ತು ಅತ್ಯಂತ ಸ್ಪಷ್ಟ ಹಾಗೂ ಸರಳವಾಗಿ ನಮಗೆ ಕಂಪ್ಯೂಟರನ್ನು ಹೇಳಿಕೊಡ್ತಿರುವಂತಹ ನಮ್ಮ ಕಂಪ್ಯೂಟರ್ ಶಿಕ್ಷಕ ರಾಕೇಶ್ ಸರ್ ಇವರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನಮಗೆ ಕ್ಲಾಸಲ್ಲಿ ಮಾಡುವ ಪಾಠದ ಜೊತೆಗೆ ಕಂಪ್ಯೂಟರಲ್ಲಿ ಅಂದರೆ ಡಿಜಿಟಲ್ ಕ್ಲಾಸಲ್ಲಿ, ಸ್ಮಾರ್ಟ್ ಕ್ಲಾಸಲ್ಲಿ ಸಹ ನಮಗೆ ಇನ್ನೂ ಹೆಚ್ಚು ಉಪಯೋಗ ಇದೆ. ನಮಗೆ ಇವಾಗ ಉದಾಹರಣೆಗೆ ವಿಜ್ಞಾನದಲ್ಲಾದರೆ ಕೆಲವೊಂದು ಪ್ರಯೋಗಗಳನ್ನು ನಾವು ಸ್ಕೂಲಲ್ಲಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂದರೆ ಇದರಲ್ಲಿ ನಾವು ನೋಡಿ ಅದನ್ನು ನಾವು ಕಲಿತುಕೊಳ್ಬೋದು. ಮತ್ತು ಕೆಲವೊಂದು ಚಿತ್ರಗಳನ್ನು ಮಾಡಿ, ಅಂದರೆ ಸಪೋಸ್ ಹೃದಯದ ಚಿತ್ರ ಮಾಡಿ ಅದರಲ್ಲಿರುವಂತಹ ಎಲ್ಲ ಕಾರ್ಯಗಳನ್ನು ಸಹ ನಾವಿಂದು ತಿಳಿಯುವಂತಾಗಿದೆ. ಹಾಗೆ ನಮಗೆ ಇಂತಹ ಒಂದು ಅವಕಾಶ ಸಿಕ್ಕಿರೋ ಕಾರಣ ಹಳ್ಳಿಯಲ್ಲಿರೋ ಮಕ್ಕಳು ಚೆನ್ನಾಗಿ ಓದಿ ಒಂದು ಉತ್ತಮ ಅಂಕವನ್ನು ಗಳಿಸಲು ಸಹ ಇಂದು ಸಾಧ್ಯವಾಗಿದೆ.
ಪೇಟೆಯಲ್ಲಿರುವಂತಹ ಮಕ್ಕಳು ತುಂಬ ಒಳ್ಳೆಯ ಅವಕಾಶಗಳನ್ನು ತೆಗೆದುಕೊಂಡು ಅವರು ಅತ್ಯುತ್ತಮ ಸ್ಮಾರ್ಟ್ ಆಗಿರುತ್ತಾರೆ. ಹಾಗೂ ಹಳ್ಳಿಯಲ್ಲಿರುವ ಮಕ್ಕಳಿಗೆ ದುಡ್ಡು ಕೊಟ್ಟು ಕಲಿಯಲು ಆಗದಿರುವ ಕಾರಣ ಇತ್ತೀಚಿನ ದಿನಗಳಲ್ಲಿ ಎಲ್ಲ ಶಾಲೆಗಳಲ್ಲಿ ಕೂಡ ಕಂಪ್ಯೂಟರ್ ಹಾಗೂ ಡಿಜಿಟಲ್ ಕ್ಲಾಸ್ಗಳ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಅದರಲ್ಲೂ ನಾನು ಇಷ್ಟರ ತನಕ ಕಲಿತಿರುವಂತಹ ಶಾಲೆಯಲ್ಲಿ ನನಗೆ ಡಿಜಿಟಲ್ ಮತ್ತು ಕಂಪ್ಯೂಟರ್ ಕ್ಲಾಸ್ಗಳು ಇರಲಿಲ್ಲ. ನಾನು ಈ ಶಾಲೆಗೆ ಬಂದ ಮೇಲೆ ಪ್ರಣವ್ ಫೌಂಡೇಶನ್ ಎಂಬಂತಹ ಸಂಸ್ಥೆಯವರು ನಮ್ಮ ಶಾಲೆಯಲ್ಲಿರುವ ಕಂಪ್ಯೂಟರ್ಗಳನ್ನು ನಮಗೆ ಒದಗಿಸಿಕೊಟ್ಟು ನಮಗೆ ಬೇಕಾದಂತಹ ಸೌಲಭ್ಯಗಳನ್ನು ಮಾಡಿಕೊಟ್ಟಿದ್ದಾರೆ ಸರ್. ನಿಮಗೆ ಧನ್ಯವಾದಗಳು ಸರ್. ಮತ್ತು ನಮಗೆ ಕಂಪ್ಯೂಟರ್ನ ಸರಳ ಮತ್ತು ಅವುಗಳನ್ನು ಹೇಗೆ ಬಳಸಬೇಕೆಂದು ಹೇಳಿಕೊಟ್ಟಿರುವಂತಹ ಕಂಪ್ಯೂಟರ್ ಸರ್ ಆದ ರಾಕೇಶ್ ಸರ್, ನಿಮಗೂ ಕೂಡ ಧನ್ಯವಾದಗಳು ಸರ್. ಮತ್ತು ಇತ್ತೀಚಿನ ದಿನಗಳಲ್ಲಿ ನಮಗೆಲ್ಲ ಮುಂದಿನ ಜೀವನಕ್ಕೆ ಬೇಕಾದಂತಹ ಒಂದು ಅಮೂಲ್ಯವಾದ ವಸ್ತು ಅಂದರೆ ಇದು ಕಂಪ್ಯೂಟರ್. ಮುಂದೆ ಫ್ಯೂಚರಿಗೆಲ್ಲ ಇದು ಬೇಕಾಗುತ್ತೆ. ಎಲ್ಲಿ ಹೋದರೂ ಕೇಳ್ತಾರೆ, ನೀನು ಕಂಪ್ಯೂಟರ್ ಕಲ್ತಿದ್ಯಾ ಮತ್ತು ಅಲ್ಲ ಬೇರೆ ಓದಿದ ಮಾತ್ರನಾ ಅಂತ ಕೇಳ್ತಾರೆ. ಆಗ ನಾವು ಉತ್ತರ ಕೊಡಲಿಕ್ಕೆ ನಾವು ಈಗಲೇ ಕಲ್ತ್ಕೊಂಡಿದ್ರೆ ನಮಗೆ ಸ್ವಲ್ಪ ಸಹಾಯ ಆಗ್ತದೆ.
ಬಹುಶಃ ನಾವು ಈ ಶಾಲೆಯ ಹಿರಿಯ ವಿದ್ಯಾರ್ಥಿಗಳು ಸುಮಾರು 30-40 ವರ್ಷಗಳಿಂದ ಈ ಶಾಲೆಯ ಒಂದು ಜ್ಯೋತಿಯಾಗಿ ಈ ಪರಿಸರದ ಎಲ್ಲ ಮಕ್ಕಳಿಗೆ ಅಥವಾ ಸಾರ್ವಜನಿಕರಿಗೆ ಒಂದು ವಿದ್ಯಾ ಸಂಸ್ಥೆಯಾಗಿತ್ತು. ಬಹಳಷ್ಟು ಅನೇಕ ನೂರಾರು ವಿದ್ಯಾರ್ಥಿಗಳು ಉನ್ನತ ಸ್ಥಾನಮಾನದಲ್ಲಿ ಸಮಾಜದ ವಿವಿಧ ಸ್ತರಗಳಲ್ಲಿ ಇವತ್ತು ನಾವು ಕಾಣ್ತೇವೆ. ಡಾಕ್ಟರ್ಗಳಾಗಿದ್ದಾರೆ, ಬೇರೆ ಬೇರೆ ಎಲ್ಲ ಇಲಾಖೆಗಳು ಕೂಡ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿದ್ದಾರೆ. ಈ ಶಾಲೆ ಬರ್ಬರುತ್ತಾ ಕಾಲಘಟ್ಟದಲ್ಲಿ ಒಂದು ಸರ್ಕಾರದ ನಿಯಮಗಳು ಈ ರೀತಿ ಎಲ್ಲ ವ್ಯವಸ್ಥೆಗಳಿಂದ ಒಂದು ಸ್ವಲ್ಪ ಕುಂಠಿತವಾಗಿತ್ತು. ಆ ಕಾಲಘಟ್ಟದಲ್ಲಿ ನಮ್ಮ ಜೊತೆ ಸೇರಿಕೊಂಡವರು ಪ್ರಣವ್ ಫೌಂಡೇಶನು. ಪ್ರಣವ್ ಫೌಂಡೇಶನ್ ಬಂದ ನಂತರ 2 ವರ್ಷಗಳಲ್ಲಿ ಮಹತ್ತರವಾದ ಬದಲಾವಣೆಯನ್ನು ಶಾಲೆಯಲ್ಲಿ ಮತ್ತು ಈ ಪರಿಸರದಲ್ಲಿ ಕಂಡಿದ್ದೇವೆ. ಅನೇಕ ಕಟ್ಟಡಗಳು ಆಗ್ತಾಯಿವೆ. ಅದಕ್ಕೆ ಹೊಸ ಟೀಚರ್ಸ್ಗಳನ್ನು ನೇಮಕ ಮಾಡಿಕೊಂಡಿದ್ದಾರೆ. ಮಕ್ಕಳಿಗೆ ಕೇವಲ ನಮ್ಮ ಪರಿಸರದ ಮಕ್ಕಳನ್ನು ಬಿಟ್ಟು ಪರ ಊರಿನ ಪರ ಜಿಲ್ಲೆಯ ಮಕ್ಕಳನ್ನು ಕೂಡ ಈ ಶಾಲೆಗೆ ಕರ್ಕೊಂಡು ಬಂದು ಅವರಿಗೆ ಹಾಸ್ಟೆಲ್ ಕೆಲವರಿಗೆ ಲಭ್ಯವಿಲ್ಲದರೂ ಕೂಡ ತಾವೇ ಖರ್ಚನ್ನು ಹಾಕಿ ಊಟದ ವಸತಿ ಎಲ್ಲ ವ್ಯವಸ್ಥೆಯನ್ನು ಮಾಡ್ತಾರೆ. ಅದಕ್ಕಾಗಿ ನಮಗೆ ಪ್ರಣವ್ ಫೌಂಡೇಶನ್ಗೆ ನಾನು ವಿಶೇಷವಾಗಿ ಧನ್ಯವಾದ ಹೇಳ್ತೇನೆ ಸರ್. ಅದೇ ರೀತಿ ಈಗ ಕಂಪ್ಯೂಟರ್ ಈ ಆಧುನಿಕ ಯುಗದಲ್ಲಿ ಕಂಪ್ಯೂಟರ್ ಬಿಟ್ಟು ಏನು ಕೂಡ ಆಗಲ್ಲ. ಒಂದು ಸಣ್ಣ ವಸ್ತು ಅದು ಚಲನೆ ಆಗಬೇಕಾದ್ರೆ ಕಂಪ್ಯೂಟರ್ ಬೇಕು. ಆ ರೀತಿಯ ಒಂದು ಕಂಪ್ಯೂಟರ್ ಇವತ್ತು ಜನಮಾನಸದಲ್ಲಿ ಅಥವಾ ನಮ್ಮ ಜೊತೆ ಒಗ್ಗಿ ಹೋಗಿದೆ. ಒಂದು ನಿಮಿಷ ಕೂಡ ನಮ್ಮ ಜೊತೆ ಫೋನ್ ಇಲ್ಲ ಅಂತ ಹೇಳಿದ್ರೆ ನಮಗೆ ಒಂದು ಆ ವ್ಯವಸ್ಥೆಯೇ ಅಸ್ತವ್ಯಸ್ತ ಆಗುತ್ತದೆ. ಒಂದು ಸಲ ಇಂಟರ್ನೆಟ್ ಅದು ಬ್ಲಾಕ್ ಆದರೆ ಅದಕ್ಕಿಂತ ಆಗುವಂಥ ಈ ಉದ್ಯಮಿಗಳಿಗೆ ಅಥವಾ ಕಾರ್ಪೊರೇಟ್ ವಲಯಗಳಿಗೆ ಆಗುವಂಥ ನಷ್ಟವನ್ನು ನಾವು ಸಾಮಾನ್ಯ ಜನ ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಅಂಥ ದೊಡ್ಡ ಮಟ್ಟದ ಒಂದು ಲಾಸುಗಳು ನಡೀತವೆ. ನಾವು ಹೋಗಬೇಕಾದ್ರೆ 2003 2004 ಇಸ್ವಿಯಲ್ಲಿ ಶಾಲೆಯಲ್ಲಿ ಕಂಪ್ಯೂಟರ್ ಕ್ಲಾಸ್ ಇತ್ತು. ಅಂದರೆ ಕೇವಲ ಥಿಯರಿ ಮಾತ್ರ ಇತ್ತು. ಈ ಥರ ಲ್ಯಾಬ್ ಟೆಕ್ನಾಲಜಿ ಲ್ಯಾಬ್ಗಳ ಅಥವಾ ಕಂಪ್ಯೂಟರ್ ಇರ್ತಿಲ್ಲ. ಬಟ್ ಇವಾಗ ಒಂದು ನಮ್ಮ ರ್ಯಾಂಬಸ್ ಚಿಪ್ಸ್ ಟೆಕ್ನಾಲಜಿಯವರು ಮೂಲ ಡೆಲ್ಲಿ ಸರ್, ಡೆಲ್ಲಿ USA ಮೂಲದವರು. ಬಟ್ ಈ ನಮ್ಮ ಸಂಸ್ಥೆಗೆ ನಮ್ಮ ಪ್ರಣಮ್ ಫೌಂಡೇಶನ್ ಅವರ ಒಂದು ಸಹಭಾಗಿತ್ವದಲ್ಲಿ ನಮ್ಮ ಶಾಲೆಗೆ ಒಂದು ಒಳ್ಳೆಯ ಒಂದು ಮಾಡರ್ನಲ್ಲಿ ಮಾಡರ್ನ್ ಟೈಪ್ ಆದ ಒಂದು ವ್ಯವಸ್ಥೆಯನ್ನು, ಕಂಪ್ಯೂಟರನ್ನು, ಚಿಪ್ಸು ಮತ್ತು ಟೆಕ್ನಾಲಜಿಯನ್ನು ನಾವು ಈ ಶಾಲೆಗೆ ಸ್ಮಾರ್ಟ್ ಕ್ಲಾಸನ್ನು ನೀಡಿದ್ದಾರೆ. ಈ ಕೇವಲ ವಿದ್ಯಾರ್ಥಿಗಳಿಗೆಲ್ಲ, ನಮ್ಮಂಥ ಯುವಕರಿಗೆ ಅಥವಾ ಆಸಕ್ತರಿಗೆ ಈ ಕಂಪ್ಯೂಟರ್ ಕ್ಲಾಸನ್ನು ಉಚಿತವಾಗಿ ನೀಡ್ತಿದ್ದಾರೆ. ನಾವು ಕೂಡ ಈ ಕಂಪ್ಯೂಟರ್ ತರಬೇತಿಯನ್ನು ಪಡ್ಕೊಳ್ತಿದ್ದೇವೆ. ಭಾಳ ಚೆನ್ನಾಗಿ ನಮ್ಮ ರಾಕೇಶ್ ಕುಂದ್ರಪಡಿ ಅವರು ನೀಡ್ತಿದ್ದಾರೆ. ಈ ನಿಟ್ಟಿನಲ್ಲಿ ಈ ಶಾಲೆಯ ಅಧ್ಯಕ್ಷರಿಗೂ, ಪ್ರಣಮ್ ಫೌಂಡೇಶನಿಗೂ ಹಾಗೂ ಈ ಕಂಪ್ಯೂಟರ್ ಮತ್ತು ಸ್ಕಿಲ್ ಇಂಡಿಯಾದ ಮೂಲಕ ನಂತರ ಈ ಸ್ಮಾರ್ಟ್ ಕ್ಲಾಸ್ ಒದಗಿಸಿಕೊಟ್ಟಂಥ ರ್ಯಾಂಬಸ್ ಸಂಸ್ಥೆಯ ಎಲ್ಲ ಅಧ್ಯಕ್ಷರು ಅಥವಾ ಎಲ್ಲ CEO ಅವರಿಗೆಲ್ಲರಿಗೂ ಕೂಡ ನಾನು ಈ ಪರವಾಗಿ ಧನ್ಯವಾದಗಳನ್ನು ಹೇಳ್ತೇನೆ ಸರ್.
ನಾನು ಈ ರ್ಯಾಂಬಸ್ ಚಿಪ್ ಟೆಕ್ನಾಲಜೀಸ್ ಕಂಪ್ನಿ ವತಿಯಿಂದ ನಾನು ಇಲ್ಲಿ ಬಂದಿದ್ದು, ಈ ಒಂದು ನಿಜವಾಗಲೂ ಈ ಒಂದು ಉದ್ಘಾಟನಾ ಸಮಾರಂಭ ಬಂದು ಇಲ್ಲಿ ನೋಡಿರೋದ್ರಿಂದ ಮತ್ತು ಭಾಗವಹಿಸಿ ನನಗೆ ನಿಜವಾಗಲೂ ತುಂಬ ಸಂತೋಷವಾಗಿದೆ. ಇಲ್ಲಿ ಏನಾಗ್ತಿದೆ ಅಂತಂದರೆ, ಜಸ್ಟ್ ನಾನು ನಿನ್ನೆ ನೋಡಿದೆ, ಇಲ್ಲಿ ಬರುವ ಮುಂಚೆ ಜ್ಯೋತಿ ಶಾಲೆ ಪ್ರೌಢಶಾಲೆ ಏನು ಅಂತ ನೋಡಬೇಕಲ್ಲ, ಎಲ್ಲಿ ನನಗೆಲ್ಲಿ ಯಾರು ಹೇಳ್ಕೊಡೋರು ಇರಲಿಲ್ಲ. ನೋಡುವಾಗ ಅಲ್ಲಿ ಕರೆಕ್ಟಾಗಿ ಬರೆದಿದ್ದು ಇದ್ದು, ಇದು 1983ರಲ್ಲಿ ಸ್ಥಾಪನೆ ಆಗಿದ್ದು. ಈ ಶಾಲೆಯಲ್ಲಿ 8 ಹೈಸ್ಕೂಲ್, 7, 8, 9, 10 ಶಾಲೆ ತರಗತಿಗಳು ನಡೀತಿದ್ದೆ. ಮತ್ತು ಈ ಶಾಲೆಗೆ ಏನೆಲ್ಲ ಸೌಲಭ್ಯ ಮತ್ತು ಸೌಲಭ್ಯಗಳಿಲ್ಲ. ಇಲ್ಲಿ ಅಲ್ಲಿ ಕ್ಲೀನಾಗಿ ಎಷ್ಟು ನೀಟಾಗಿ ಬರ್ತಿದ್ರು ಅಂದರೆ, ಈ ಶಾಲೆಯಲ್ಲಿ ಉತ್ತಮವಾದ ಒಂದು ಲೈಬ್ರರಿ ಇತ್ತು. 1000ದಿಂದ 5000ವರೆಗಿನ ಪುಸ್ತಕಗಳ ಒಂದು ಲೈಬ್ರರಿ ಇದೆ. ಜೊತೆಗೆ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಗೆ ಸಪ್ರೇಟ್ ಆದಂಥ ವಾಶ್ರೂಮ್, ಟಾಯ್ಲೆಟ್ಗಳಿದೆ, ಸುಸಜ್ಜಿತ ಕ್ಲಾಸ್ ರೂಮ್ ಇದೆ. ಅಲ್ಲಿ ನೀಟಾಗಿ ಕೆಳಗಡೆ ಬರೆದಿದ್ದೇನಂತಂದರೆ, ಎಲ್ಲ ಸರಿ, ಇಲ್ಲೊಂದು COMPUTER LAB ಇಲ್ಲ ಅಂತ. ಆ ಒಂದು ಕಪ್ಪು ಚುಕ್ಕೆ ನನ್ನ ಪ್ರಕಾರ ಒಂದು 2 ತಿಂಗಳಿಂದ ಹೋಗಿದೆ ಅಂತ. ಅದಕ್ಕೆ ಸಹಕರಿಸಿದಂಥ ನಮ್ಮ ಪ್ರಣವ್ ಫೌಂಡೇಶನ್ ಅವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ ಅಂತ. ಈಗ ಏನಾಗಿದೆ ಅಂದರೆ, ನಾನು ಆಗಲೇ ಮಾತಾಡ್ತಿದ್ದೆ, ಈಗ ಊಟ, ಗಾಳಿ, ನೀರು ಹೇಗೋ ಅದೇ ರೀತಿ ನಮ್ಮ ಕಂಪ್ಯೂಟರ್ ಜ್ಞಾನ ಇರಲೇಬೇಕು ಮಕ್ಕಳಿಗೆ ಅಂತ. ಇಲ್ಲಿ ನಾನು ಸಹ ಇದೇ ಜಿಲ್ಲೆಯವನು, ಇದೇ ಸ್ವಲ್ಪ ದೂರ ಅಷ್ಟೇ, ಇದೇ ಜಿಲ್ಲೆಯವನಾಗಿರೋದ್ರಿಂದ ನನಗೆ ಗೊತ್ತಿದೆ ಯಾವ ತಾಪತ್ರ ಏನಿದೆ ಅಂತ ಹೇಳ್ಕೊಂಡು. ಇಲ್ಲಿ ಏನಾಗುತ್ತೆ ಅಂತಂದರೆ, ಮಕ್ಕಳಿಗೆ ರಾತ್ರಿ 5 ಗಂಟೆಗೆ ನಮ್ಮ ದಿನ ಮುಗೀತು. ಸಂಜೆ 5 ಗಂಟೆ ಆಗುವಷ್ಟರಲ್ಲಿ ಇಲ್ಲಿ ನಮಗೆ ಆ ಅವತ್ತಿನ ದಿನ ಮುಗಿದೋಗುತ್ತೆ. ಇಲ್ಲಿ ನಮ್ಮ ಸಿಟಿಯಲ್ಲಿರುವಂಥ ಆ ರೀತಿ ಸಂಜೆ 8ರವರೆಗೆ 9ರವರೆಗೆ ನಾವು ಅಲ್ಲಿ ಇಲ್ಲಿ ಓಡಾಡೋಂಗಿಲ್ಲ ಇಲ್ಲಿ ಅಂತ.
ಅದೇ ಒಂದು ದೊಡ್ಡ ಡ್ರಾಬ್ಯಾಕ್ ಇಲ್ಲಿ ಮಕ್ಕಳಿಗೆ. ನಾನು ಅದನ್ನು ಅನುಭವಿಸಿಯೇ ಹೇಳ್ತಾ ಇರೋದು ಅಂತ. ಇಲ್ಲಿ ಇದೇನಾಗುತ್ತೆ, ಅದೇ ರೀತಿ ಸಣ್ಣ ಸಣ್ಣ ಈ ಥರ ಹಳ್ಳಿಗಳಲ್ಲಿ ಕಂಪ್ಯೂಟರ್ ಶಿಕ್ಷಣ ಅಥವಾ ಏನೇ ಸಿಕ್ಕುವಂತ ಇದ್ದರೆ ಈ ಮಕ್ಕಳು ಸಹ ಅಲ್ಲೇ ಬಂದು ಒಂದು 6-7 ಗಂಟೆ ತನಕ ಕಲಿತು ಹೋಗ್ಬೋದು, ಅಥವಾ 5-6 ಗಂಟೆ ತನಕ ಹತ್ತಿರದಲ್ಲಿರುತ್ತೆ. ತಂದೆ ತಾಯಿಗಳು ಸಹ ಎಲ್ಲೋ ಕಳಿಸಿ ಬರ್ಲಿಕ್ಕೆ ಅವ್ರನ್ನ ಕರ್ಕೊಂಡು ಬಂದು ಬಿಟ್ಟು ಬರೋದಕ್ಕೇ ತಾಪತ್ರೆ ಇಲ್ಲಿ ಅಂತ. ಈ ಥರ ಒಂದು ಸೌಲಭ್ಯ ಸಿಗುವಾಗ ಅದು ನಿಜವಾಗಲೂ ಎಲ್ಲ ಮಕ್ಕಳಿಗೆ ತುಂಬ ಉಪಕಾರಿ ಆಗ್ತದೆ. ಅದನ್ನು ಸದುಪಯೋಗ ಪಡಿಸ್ಕೋಬೇಕು. ಹೇಗಂತಂದರೆ ಈಗ ಕಂಪ್ಯೂಟರ್ ಜ್ಞಾನ ಇಲ್ಲದೆ ಏನೂ ಮಾಡಲಿಕ್ಕಾಗೋದಿಲ್ಲ. ಇವು ನಿಮ್ಮ ತಂದೆ ತಾಯಿಗಳಿಗೆ ಯಾವುದೇ ಒಂದು ಸರ್ಕಾರಿ ಸೌಲಭ್ಯ ಬೇಕಂತಂದರೆ ಅದರ ಮುಖಾಂತರನೇ ಆಗಬೇಕಾಗುತ್ತೆ. ಯಾವುದೇ ಒಂದು ವಿದ್ಯಾಸಂಸ್ಥೆಗೆ ಅಪ್ಲಿಕೇಶನ್ ಕೊಡಬೇಕಾದ್ರೂ ಅದರ ಮುಖಾಂತರ ಆಗಬೇಕಾಗುತ್ತೆ. ಯಾವುದೇ ಒಂದು ರೇಷನ್ ಕಾರ್ಡ್ ಬೇಕಾದ್ರೂ ಅದನ್ನೇ ಅವಲಂಬಿಸಬೇಕು ಅಂತ. ಇಂಥ ಪರಿಸ್ಥಿತಿಯಲ್ಲಿ ನಾವು ಅದನ್ನು ನೀವು ಕಲಿತು ನಿಮ್ಮ ತಂದೆ ತಾಯಿಗಳಿಗೂ ಹೇಳ್ಕೊಡ್ಬೋದು ಸ್ವಲ್ಪ ದಿನದಲ್ಲಿ ಅಂತ. ಅದು ಒಂದು ನಿಜವಾಗ್ಲೂ ಒಂದು ಉತ್ತಮವಾದ ಪ್ರಯೋಜನಕಾರಿ ಆಗ್ತದೆ. ಈ ಇಷ್ಟೊಂದು ಸುಸಜ್ಜಿತವಾದ ಒಂದು ಪ್ರಯೋಗಾಲಯ ಮತ್ತು ಸ್ಮಾರ್ಟ್ TV ನಾನು ನೋಡಿದ ಪ್ರಕಾರ ಎಷ್ಟೋ ಬೇರೆ ಬೇರೆಗಳು ಉತ್ತಮವಾದ ವಿದ್ಯಾಸಂಸ್ಥೆಗಳಲ್ಲೂ ಇಲ್ಲ ಅಂತ. ಮತ್ತು ದೊಡ್ಡ ದೊಡ್ಡ ಕಾರ್ಪೊರೇಟ್ ಆಫೀಸ್ಗಳಲ್ಲೂ ಇಷ್ಟೊಂದು ವಿಶಿಷ್ಟವಾದ ಕರೆಂಟ್ ಟೆಕ್ನಾಲಜಿ ಅಂತ ಸಿಸ್ಟಮ್ಗಳಿಲ್ಲ. ಯಾಕಂದ್ರೆ ನಾನು ನೋಡಿದ್ದೀನಿ ಅದನ್ನು ಅಂತ. ಈ ನಿಜವಾಗ್ಲೂ ನೀವೆಲ್ಲ ಈ ರಾಕೇಶ್ ಫೌಂಡೇಶನ್ ಅವರಿಗೆ, ಪ್ರಣವ್ ಫೌಂಡೇಶನ್ ಅವರಿಗೆ ನೀವು ಆಭಾರಿ ಆಗಿರಬೇಕು. ಅದರ ರಾಕೇಶ್ ಅವರು ನಿಜವಾಗ್ಲೂ ಆಭಾರಿ ಆಗಿರಬೇಕಾಗುತ್ತೆ. ಆಯಿತಾ? ನಿಜವಾಗ್ಲೂ ಅಂಥದ್ದು ಒಂದು ಸಿಸ್ಟಮನ್ನು ಇಲ್ಲಿ ತಂದಿಟ್ಟಿದ್ದಾರೆ. ಜೊತೆಗೆ ನೀವು ನಿಮ್ಮ ಸರ್ ಏನಿದ್ದಾರೆ ಅವರು ನಿಜವಾಗ್ಲೂ ಅವ್ರಿಗೆ ಗೊತ್ತಿರುತ್ತೆ, ಅವ್ರು ಏನು ಹೇಳ್ತಾರೆ ಅದನ್ನು ಸ್ವಲ್ಪ ಕೇಳಬೇಕಾಗುತ್ತೆ. ಅದರಲ್ಲಿ ಡೂಸ್ ಆ್ಯಂಡ್ ಡೋಂಟ್ಸ್ ಅಂತ ಇರುತ್ತೆ. ಕೆಲವು ಕಂಪ್ಯೂಟರ್ಗಳಲ್ಲಿ ಕಲಿಯುವಾಗ ಡೂಸ್ ಆ್ಯಂಡ್ ಡೋಂಟ್ಸ್ ಏನು ಬೇಕು ಮತ್ತು ಬೇಡ ಅಂತ ಅದನ್ನು ಅವ್ರು ಹೇಳಿದಂತೆ ನಡ್ಕೊಂಡು ಕೆಲವೊಂದನ್ನು ನಡ್ಕೋಬೇಕಾಗತ್ತೆ. ಅದೇಕಂತಂದರೆ ಅದು ನಿಮ್ಗೆ ಗೊತ್ತೇ ಆಗೋದಿಲ್ಲ ನಿಮ್ಗೆ ಅದು ಯಾವ ರೀತಿ ನಿಮ್ಮ ಒಳ್ಳೆಯದು ಮಾಡುತ್ತೆ ಮತ್ತು ಕೆಟ್ಟದ್ದು ಮಾಡುತ್ತೆ ಅಂತ ಹೇಳಿದ್ರೆ ಅದು ನಿಮ್ಗೆ ಗೊತ್ತಾಗೋದಿಲ್ಲ. ಅದನ್ನು ಹೇಳ್ಕೊಳ್ಳಿಕ್ಕೆ ಉತ್ತಮವಾದ ಶಿಕ್ಷಕರಿದ್ದಾರೆ. ಅವ್ರು ಏನು ಹೇಳ್ತಾರೆ ಅದನ್ನು ಕೇಳಿಕೊಂಡು ಈ ಒಂದು ಇದರ ಪ್ರಯೋಜನವನ್ನು ನೀವು ಪಡ್ಕೊಳ್ಳಿ ಅಂತ ಹೇಳ್ತಾ ನಾನು ನಿಜವಾಗಲೂ ಇಂಥ ಒಂದು ಸುಸಂದರ್ಭವನ್ನು ಕೊಟ್ಟಿದ್ದಂಥ ಎಲ್ಲರಿಗೂ ನನ್ನ ಧನ್ಯವಾದಗಳಿಂದ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಸುಮಾರು 6 ತಿಂಗಳ ಹಿಂದೆ ಬೆಂಗಳೂರಿನಲ್ಲಿ ಶಾಲೆಯ ಅಭಿವೃದ್ಧಿಗೋಸ್ಕರ ಹಲವಾರು ಕಾರ್ಪೊರೇಟ್ ಕಂಪನಿಗಳನ್ನು CSR ಮೂಲಕ ಅಪ್ರೋಚ್ ಮಾಡುವಂಥ ಕೆಲಸಗಳನ್ನು ಪ್ರಣವ್ ಫೌಂಡೇಶನ್ ಪ್ರಾರಂಭ ಮಾಡ್ತು ಸರ್. ಆ ಸಲುವಾಗಿ ಪ್ರಕಾಶ್ ಸರ್ ಅವರನ್ನು ನಾವು ಭೇಟಿಯಾದ್ವಿ. ಶಾಲೆಯ ಒಂದು ಬಗ್ಗೆ ಏನೇನು ಪ್ರಸ್ತುತ ಇದೆ, ಶಾಲೆಯ ಕಳೆದ 35 ವರ್ಷಗಳಿಂದ ಯಾವ ರೀತಿಯಲ್ಲಿ ಊರಿನವರು ಬೆಳೆಸ್ಕೊಂಡು ಬಂದಿದ್ದಾರೆ, ಹಲವಾರು ಊರಿನವರ ಕೊಡುಗೆ ಇದೆ ಇದಕ್ಕೆ. ನಾವು ಯಾರ ಒಬ್ಬರ ಹೆಸರು ಹೇಳಿದ್ರೆ ಕಡಿಮೆ ಆಗುತ್ತೆ ಅದಕ್ಕೆ. ಹಲವಾರು ಜನ ತನ್ನದೇ ಆದ ಸೇವೆ ಸಲ್ಲಿಸಿದ್ದಾರೆ. ಇಲ್ಲಿ ಬಿಲ್ಡಿಂಗ್ ಕಟ್ಟೋದ್ರಿಂದ ಹಿಡಿದು ಆ ಶಾಲೆಯನ್ನು 40 ವರ್ಷ, ಯಾಕಂದ್ರೆ ನಮಗೆ 6-7 ತಿಂಗಳಲ್ಲಿ ಗೊತ್ತಿದೆ ಎಷ್ಟು ಕಷ್ಟ ಇದೆ ಅಂತ. ಸೊ 35 ವರ್ಷದಿಂದ ಬಹಳ ಕಷ್ಟಪಟ್ಟಿದ್ದಾರೆ ಊರಿನವರು, ಬೆಳೆಸಿ ತಂದು ಇಲ್ಲಿ ನಿಲ್ಲಿಸಿದ್ದಾರೆ, ನಮಗೊಂದು ಅವಕಾಶವನ್ನು ಕೊಟ್ಟಿದ್ದಾರೆ ಊರಿನವರು. ಸೊ ಅದನ್ನು ಮುಂದುವರೆಸುವ ಸಲುವಾಗಿ ಹಲವಾರು ಕಾರ್ಪೊರೇಟ್ಗಳಲ್ಲಿ ನಾವು ಅಪ್ರೋಚ್ ಆದಾಗ ನಮಗೆಲ್ಲರೂ ಕೈ ಜೋಡಿಸಿದ್ರು. ಏಷ್ಯನ್ ಪೈಂಟ್ ಅವರಿಂದ ಎಂಟೈರ್ ಕ್ಯಾಂಪಸ್ಗೆ ಸುಣ್ಣ ಬಣ್ಣ ಬಳೆಯುವಂಥ ಕೆಲಸಗಳಾಯಿತು. HP ಇಂಡಿಯಾದವರಿಂದ ಡಿಜಿಟಲ್ ತರಗತಿಯ ಒಂದು ಉದ್ಘಾಟನೆ ಆಯಿತು. ಅಫ್ಕಾನ್ಸ್ ಲಿಮಿಟೆಡ್ ಅವರಿಂದ ಬೋರ್ವೆಲ್ ಕುಡಿಯುವ ನೀರಿನ ವ್ಯವಸ್ಥೆ ಆಯಿತು. ಅದೇ ರೀತಿ ಹಲವಾರು ಸಂಸ್ಥೆಗಳು ನಮ್ಮೊಂದಿಗೆ ಕೈ ಜೋಡಿಸಿತು. DNA entertainment ಅವನವರು 5 ಕಿಲೋವ್ಯಾಟ್ನ ಸೋಲಾರ್ ಪವರ್ ಪ್ಲ್ಯಾಂಟನ್ನು ಕೊಟ್ಟರು. ಇವತ್ತು ನಮಗೆ ಕರೆಂಟಿಗೆ ಪ್ರಾಬ್ಲಮ್ ಇಲ್ಲ ಶಾಲೆಯಲ್ಲಿ. ಯಾಕಂದರೆ ನೀವು ಹಳ್ಳಿ ಭಾಗ ಒಂದು ಮಳೆ ಬಂದರೆ ಕರೆಂಟ್ ಇರೋದಿಲ್ಲ, ಮತ್ತೆ ಇಲ್ಲಿ ಆ ಥರ ನೀರು ಇರಲಿಕ್ಕಿಲ್ಲ, ಹಾಗೆ ಆಗಿದೆ. ಬಟ್ ಇವಾಗ ನಮ್ಗೆ ಒಂದು ಆ ಸಮಸ್ಯೆ ಇಲ್ಲ. ಅದೇ ರೀತಿ ಪ್ರಕಾಶ್ ಸರ್ಗೆ ನಾನು ಈ ಶಾಲೆಗೆ ಏನು ಬೇಕು ಅಂದಾಗ ನಾನು ಹೇಳಿದೆ, ಈ ಶಾಲೆಯಲ್ಲಿ ಸುಸಜ್ಜಿತವಾದ ಒಂದು ಕಂಪ್ಯೂಟರ್ ಲ್ಯಾಬ್ ಮತ್ತು ಸ್ಮಾರ್ಟ್ ಕ್ಲಾಸ್ ರೂಮನ್ನು ನಾವು ಮಾಡಬೇಕಾಗಿದೆ, ಅದಕ್ಕೆ ತಮ್ಮ ಸಹಕಾರ ಬೇಕು ಅನ್ನುವಂಥದ್ದನ್ನು. ಅವರು ಬಹಳ ಪ್ರೀತಿಯಿಂದ ನಮಗೊಂದು ಪ್ರಪೋಸಲ್ ಕೇಳಿದ್ರು, ಶಾಲೆಯ ವಾಸ್ತವಿಕ ಹೇಗಿದೆ ಅದರ ಬಗ್ಗೆ ನೀವೊಂದು ಡೀಟೇಲ್ಸ್ ಕೊಡಿ ನನಗೆ, ನಾನು ಅದನ್ನು ನಮ್ಮ ಸಂಸ್ಥೆಯವರು ನಮ್ಮ ತಂಡದೊಂದಿಗೆ ಒಂದು ಡಿಸ್ಕಸ್ ಮಾಡಿ ನಾನು ನಿಮಗೆ ಅದರ ಉತ್ತರವನ್ನು ಕೊಡ್ತೇನೆ ಅಂತ ಹೇಳಿ. ನಾನು ಅವರಿಗೆ ಡಿಟೇಲ್ಡಾಗಿ ನಮ್ಮ ಶಾಲೆ ಹೇಗಿದೆ, ಊರಿನಲ್ಲಿ ಯಾರ್ಯಾರು ಓದ್ತಾ ಇದ್ದಾರೆ, ಕಂಪ್ಯೂಟರ್ ಕ್ಲಾಸನ್ನು ಯಾರ್ಯಾರಿಗೆ ಬೆನಿಫಿಟ್ ಆಗುತ್ತೆ ಅನ್ನುವಂಥದ್ದನ್ನು ಒಂದು ವಿವರಣೆಯನ್ನು ಅವರಿಗೆ ನಾನು ಕಳಿಸ್ಕೊಟ್ಟೆ. ಸುಮಾರು ಒಂದು ತಿಂಗಳಾದಮೇಲೆ ಅವರು ಅಪ್ರೋಚ್ ಮಾಡಿದ್ರು ನಮಗೆ, ಇಲ್ಲ ಇಲ್ಲಿ ನೀಡಿದೆ. ಆಮೇಲೆ ಅವರು ಒಪ್ಕೊಳ್ಳೋಕೆ ಮುಂಚೆ ಅವರು ಬಂದಿದ್ದರು ಇಲ್ಲಿಗೆ, ಶಾಲೆಗೆ ವಿಸಿಟ್ ಮಾಡಿದರು ಒಂದು ಸಲ ಬಂದು ಅವರು ವಾಸ್ತವಿಕವಾಗಿ ಏನು ನಡೀತಾ ಇದೆ ಶಾಲೆಯಲ್ಲಿ, ಪರಿಸ್ಥಿತಿ ಹೇಗಿದೆ ಅನ್ನುವಂಥದ್ದನ್ನು ನೋಡಿ ನಮಗೆ ಈ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಬಹಳ ಬೇಗ ಅದಾಗಿದೆ ಆ ಪ್ರೋಸೆಸ್ ಆ್ಯಕ್ಚುಲಿ. ಇವತ್ತು 100 ಮಕ್ಕಳು ನಮ್ಮ ಶಾಲೆಯಲ್ಲಿದ್ದಾರೆ ಸರ್. ಇವರು ಇದರ ಕಂಪ್ಯೂಟರ್ ಕ್ಲಾಸ್ನ ಪ್ರಯೋಜನವನ್ನು ಪಡೆಯೋದ್ರ ಜೊತೆಗೆ ಇಲ್ಲಿ ಕಮ್ಯುನಿಟಿಯವ್ರಿಗೂ ಕೂಡ ಕಂಪ್ಯೂಟರನ್ನು ಸಂಪೂರ್ಣವಾಗಿ ಫ್ರೀಯಾಗಿ ಮಾಡುವಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಸೊ ಕಮ್ಯುನಿಟಿಯವ್ರಿಗೂ ಸಿಗಬೇಕು ಅನ್ನೋ ಉದ್ದೇಶದಿಂದ, ಹಾಗಾಗಿ ಮುಂದಿನ ವರ್ಷದಿಂದ ಸುಮಾರು ಇದು ಮುಂದುವರಿಯುತ್ತೆ ಇದು. ಯಾಕಂದರೆ ಎಲ್ಲ ಉತ್ತಮ ಕ್ವಾಲಿಟಿಯ ಎಲ್ಲ ಇನ್ಫ್ರಾಸ್ಟ್ರಕ್ಚರನ್ನು ನಾವು ಮಾಡಿದ್ದೇವೆ ಇಲ್ಲಿ. ಇದು ಸುಮಾರು ಸಾವಿರಾರು ಮಕ್ಕಳಿಗೆ ಉಪಯೋಗ ಆಗುವಂಥ ಒಂದು ದೃಢ ನಿಶ್ಚಯ ನಮ್ಮದಾಗಿದೆ. ಅದನ್ನು ನಾನು ನಿಮ್ಮ ಮುಂದೆ ಇದನ್ನು ಕನ್ಫರ್ಮ್ ಮಾಡ್ತಾ ಇದ್ದೇನೆ. ಇದಕ್ಕೆ ಆಗಿರುವಂಥದ್ದು ಇಲ್ಲೊಂದು ಕಡೆ ಕಂಪ್ಯೂಟರ್ ಲ್ಯಾಬ್ ಸೆಟ್ ಮಾಡಿ ಬಿಟ್ಬಿಡುವಂಥ ಕೆಲಸಗಳಾಗಿಲ್ಲ. ಅದಕ್ಕೆ ಒಬ್ಬರು ಡೆಡಿಕೇಟೆಡ್ ಟೀಚರ್ಗಳನ್ನು ನಾವು ಇನ್ನೊಂದು ಸಂಸ್ಥೆಯ ಮೂಲಕ ತಗೊಂಡಿದ್ದೇವೆ. ಅವರು ದಿನದ ಶಾಲಾ ಅವಧಿಯಲ್ಲಿ ಇಲ್ಲೇ ಇದ್ದು ಮಕ್ಕಳಿಗೆ ಶಿಕ್ಷಣವನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ಮತ್ತೊಮ್ಮೆ ನಾನು Rambus Chip Technologies Private Limited ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಈ ಜ್ಯೋತಿ ಪ್ರೌಢಶಾಲೆಯ ಎಲ್ಲ ಪ್ರತಿನಿಧಿಗಳು ಹಾಗೂ ಶಿಕ್ಷಕ ವೃಂದ ಹಾಗೂ ಇದರ ಆಡಳಿತ ಮಂಡಳಿ ಇವರೇ ಹಾಗೂ ಪ್ರಣವ್ ಫೌಂಡೇಶನ್ನವರು ನಡೆಸಿಕೊಟ್ಟಂಥ ಈ ಒಂದು ಕಂಪ್ಯೂಟರ್ ಲ್ಯಾಬ್ ಮತ್ತು ಸ್ಮಾರ್ಟ್ ಕ್ಲಾಸ್ ಇದರ ಉದ್ಘಾಟನೆಗೆ ನಾನು ರ್ಯಾಂಬಸ್ ಚಿಪ್ ಟೆಕ್ನಾಲಜೀಸ್ ಪ್ರೈವೇಟ್ ಲಿಮಿಟೆಡ್ನ ಪ್ರತಿನಿಧಿಯಾಗಿ ಇಲ್ಲಿ ಬಂದಿದ್ದು ನಿಜವಾಗಲೂ ನನಗೆ ಒಂದು ಸಂತೋಷಕರ ಒಂದು ಸಂತೋಷವಾಗಿದೆ. ಅದೇ ರೀತಿ ಈ ಒಂದು ಫೌಂಡೇಶನ್, ನಮ್ಮ ಪ್ರಣವ್ ಫೌಂಡೇಶನ್ನವರು ಇದೊಂದು ಸುಸಜ್ಜಿತ ಕಟ್ಟಡವಾಗಿ ಇದನ್ನು ಮಾರ್ಪಾಟು ಮಾಡಲಿಕ್ಕೆ, ಕಟ್ಟಡ ಅಂತ ಹೇಳೋದಕ್ಕಿಂತ ಇದೊಂದು ಕಂಪ್ಯೂಟರ್ ಲ್ಯಾಬ್ ಮತ್ತು ಸ್ಮಾರ್ಟ್ ಕ್ಲಾಸನ್ನು ಮಾರ್ಪಾಟು ಮಾಡಲಿಕ್ಕೆ ಅವರು ಅದನ್ನು ತುಂಬ ಶ್ರಮ ವಹಿಸಿದೆ. ಅದರಲ್ಲಿ ತುಂಬ ಶ್ರಮ ಇದೆ. ಯಾಕೆಂತೇಳಿದ್ರೆ ಅದು ನಮಗೆ ಗೊತ್ತು ಮತ್ತು ಅವ್ರಿಗೆ ಗೊತ್ತು ಅದರಲ್ಲಿ ಏನು ಶ್ರಮ ಇದೆ ಅಂತ ಹೇಳ್ಕೊಂಡು ಅವರು ನಿಜವಾಗ್ಲೂ ಅವರ ಶ್ರಮದಿಂದ ಈ ಒಂದು ಇನ್ಫ್ರಾಸ್ಟ್ರಕ್ಚರ್ ತುಂಬ ಉತ್ತಮವಾಗಿ ಮೂಡಿ ಬಂದಿದೆ. ಹಾಗೂ ಇದರ ಪ್ರಯೋಜನವನ್ನು ಕೇವಲ ಮಕ್ಕಳು ಮಾತ್ರವಲ್ಲದೆ ಈ ಶಾಲೆಯ ಸುತ್ತಮುತ್ತಲಿನ ಜನರು ಸತ ಇದನ್ನು ಪಡೆದುಕೊಳ್ಳುವುದಾಗಿ ಅವರೇ ಭರವಸೆಯನ್ನು ಕೊಟ್ಟಿದ್ದಾರೆ ಮತ್ತು ಅದನ್ನು ಮಾಡ್ತಾ ಇದ್ದಾರೆ, ಈಗಾಗಲೇ ಮಾಡ್ತಾ ಇದ್ದಾರೆ. ಈ ನಾವು ರ್ಯಾಂಬಸ್ ಚಿಪ್ ಟೆಕ್ನಾಲಜೀಸ್ ಕಡೆ CSR ಏನು ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಏನು ಈ ಪ್ರೋಗ್ರಾಮ್ ಇದೆ, ಇದರ ಮೂಲಕ ನಾವು ಸರಿಸುಮಾರು 8 ಲಕ್ಷದವರೆಗೆ ಅಂದಾಜು ಖರ್ಚಾಗಿದೆ. ಮತ್ತು ಈ ಖರ್ಚನ್ನು ಅವರು ಉತ್ತಮವಾಗಿ ಅದನ್ನು ಸದುಪಯೋಗ ಪಡೆದುಕೊಂಡು ಈ ಊರಿನ ಸುತ್ತಮುತ್ತಲಿನ ಎಲ್ಲ ಜನರಿಗೆ ಆಗುವಂತಹ ಒಂದು ಇದರಿಂದ ನಿಜವಾಗಲೂ ಉಪಯೋಗ ಆಗುವಂಥ ಕೆಲಸವನ್ನು ಮಾಡಿದ್ದಾರೆ. ನಿಜವಾಗಲೂ ಅವರಿಗೆ ನಾವು ಸಂಸ್ಥೆಯ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಹಾಗೂ ಇದು ಇಷ್ಟೊಂದು ಉತ್ತಮವಾದ ಇಂದಿನ ಕಾರ್ಯಕ್ರಮವನ್ನು ಆಯೋಜಿಸಿದಂಥ ಎಲ್ಲರಿಗೂ ನನ್ನ ಒಂದು ಹೃತ್ಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ, ಈ ಊರಿನ ಮಂಡಲ ಪಂಚಾಯತಿಯವರು, ಶಾಲೆಯ ಹಳೆಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರು ಹಾಗೂ ಹಳೆಯ ವಿದ್ಯಾರ್ಥಿಗಳು ಮತ್ತು ಆಡಳಿತ ಮಂಡಳಿಯವರಿಗೂ ಸಹ ನನ್ನ ಒಂದು ಹೃದಯಪೂರ್ವಕ ನಮಸ್ಕಾರಗಳು.
ನಾನು ಜ್ಯೋತಿ ಪ್ರೌಢಶಾಲೆಯ ಸಂಚಾಲಕ ಮಹೇಶ್ ಕುಮಾರ್ ಮೇಣಾಲ. ಇವತ್ತು ನಾನು ಈ ಜ್ಯೋತಿ ಪ್ರೌಢಶಾಲೆಯ ಸಂಚಾಲಕನಾಗುವ ಸಂದರ್ಭದಲ್ಲಿ ನಮ್ಮ ಪ್ರಣವ್ ಫೌಂಡೇಶನ್ ನಾನು ಪ್ರಣವ್ ಫೌಂಡೇಶನ್ನ ಒಬ್ಬ ನಿರ್ದೇಶಕ. ಹಾಗೆ ನಾವು ಈ ಶಾಲೆಯನ್ನು ದತ್ತು ತಗೊಂಡ ನಂತರ ಇದರ ಅಭಿವೃದ್ಧಿಯನ್ನು ಹಂತ ಹಂತವಾಗಿ ಮಾಡ್ತಾ ಬಂದಿದ್ದೇವೆ. ಈಗಾಗಲೇ ನಾವು ಸ್ಮಾರ್ಟ್ ಕ್ಲಾಸನ್ನು ಪ್ರಥಮವಾಗಿ ಸ್ಮಾರ್ಟ್ ಕ್ಲಾಸನ್ನು, ಹಾಗೆ ನಾವು ಸೋಲಾರ್ ಸಿಸ್ಟಮನ್ನು ಹೀಗೆ ಒಂದೊಂದನ್ನೇ ನಾವು ಮಾಡ್ಕೊಂಡು ಬಂದಿದ್ದೇವೆ. ಇನ್ನು ನಮ್ಮದು 1.5 ಕೋಟಿಯ ಬಿಲ್ಡಿಂಗ್ ಈಗಾಗಲೇ ಮುಂದೆ ಕಾಮಗಾರಿ ಪ್ರಾರಂಭ ಆಗಲಿಕ್ಕಿದೆ. ಅದು ಈಗ ಈ ತಿಂಗಳ ಹಂತದಲ್ಲಿ ಅದನ್ನು ಒಂದು ತಿಂಗಳು ಮೊದಲೇ ಪ್ರಾರಂಭಿಸಬೇಕಾಗಿತ್ತು, ಸ್ವಲ್ಪ ಕಾರಣಾಂತರಗಳಿಂದ ಅದು ಆಗಲಿಲ್ಲ. ಆದರೆ ಮುಂದಿನ ಹಂತದಲ್ಲಿ ಈಗ ನಾವು 1.5 ಕೋಟಿಯ ಒಂದು ಬಿಲ್ಡಿಂಗನ್ನು ನಾವು ಇದರ ಮುಂದಿನ ಭಾಗದಲ್ಲಿ ಮಾಡಲಿಕ್ಕಿದ್ದೇವೆ. ಅದಾದ ನಂತರ ನಮ್ಮ ಶಾಲೆಯ ಪ್ರತಿಯೊಂದು ಕಟ್ಟಡದ ಕೆಲಸಗಳು ಪ್ರಾರಂಭ ಆಗ್ತದೆ. ಅದು ಮುಗಿದ ನಂತರ ನಾವು ಮತ್ತೆ ಈಚೆ ಅದನ್ನು ಡೆಮಾಲಿಷ್ ಮಾಡಿ ಮತ್ತೆ ಆಚೆ ಬಿಲ್ಡಿಂಗನ್ನು ಮಾಡಲಿಕ್ಕಿದ್ದೇವೆ. ಹಾಗೆ ಶಾಲೆಯ ನಿರಂತರ ಅಭಿವೃದ್ಧಿಗಳು ನಡೀತಾ ಇದೆ. ಅದರ ಜೊತೆಯಲ್ಲಿ ಈಗಾಗಲೇ ಒಂದು ಕಂಪ್ಯೂಟರ್ ಸ್ಮಾರ್ಟ್ ಕ್ಲಾಸನ್ನು ಈಗಾಗಲೇ ನಾವು ಪ್ರಾರಂಭಿಸಿದ್ದೇವೆ. ಇದರಲ್ಲಿ ರ್ಯಾಂಬಸ್ ಸಂಸ್ಥೆ ಈಗಾಗಲೇ ನಮಗೆ ತುಂಬ ಸಹಕಾರವನ್ನು ಕೊಟ್ಟು ಸಂಪೂರ್ಣವಾದಂಥ ಇದರ ವೆಚ್ಚವನ್ನು ಅವರೇ ಭರಿಸಿ ನಮಗೆ ಇಲ್ಲಿಯ ಸ್ಥಳೀಯರಿಗೆ ಮತ್ತು ಇಲ್ಲಿಯ ಸ್ಕೂಲ್ ವಿದ್ಯಾರ್ಥಿಗಳಿಗೆ ಉತ್ತಮವಾದಂಥ ಒಂದು ಸ್ಮಾರ್ಟ್ ಕ್ಲಾಸನ್ನು ಇಲ್ಲಿ ನಾವು ಮಾಡ್ತಾ ಇದ್ದೇವೆ. ಅದರ ಎಲ್ಲ ಅವರಿಗೆ ನಾವು ಶಾಲಾ ವತಿಯಿಂದ ಅವರಿಗೆ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇವೆ. ಮುಂದಿನ ಹಂತದಲ್ಲಿ ನಾವು ನಮಗೆ ಸುಸಜ್ಜಿತವಾದಂಥ ಕಟ್ಟಡಗಳು ಬೇಕಾಗಿದೆ. ಇಲ್ಲಿ ಈಗಾಗಲೇ ನಮಗೆ ಬೇರೆ ಬೇರೆ ಕಂಪನಿಗಳಿಂದ ನಾವು ಈಗಾಗಲೇ ಅವರನ್ನು ಅಪ್ರೋಚ್ ಮಾಡಿದ್ದೇವೆ. ಅವರು ಕೂಡ ನಮಗೆ ಕಟ್ಟಡಗಳನ್ನು ಹಾಗೆ ಬೇರೆ ಬೇರೆ ಸಲಕರಣೆಗಳನ್ನು ಕೊಡ್ತೇವೆ ಅಂತ ಹೇಳಿದ್ದಾರೆ. ಈಗಾಗಲೇ ನಾವು ಶಾಲಾ ಕಟ್ಟಡವನ್ನು ಪ್ರಾರಂಭಿಸಲಿಕ್ಕೆ ಈ ತಿಂಗಳ ಕೊನೆಯ ಹಂತದಲ್ಲಿ ನಾವು 1.5 ಕೋಟಿಯ ಕಾಮಗಾರಿಯನ್ನು ಪ್ರಾರಂಭ ಮಾಡ್ತೇವೆ. ಅದಾದ ನಂತರ ನಾವು ಈ ಶಾಲೆಯ ಮುಂದಿನ ಅವಧಿಗೆ ಈ ಜಾಗವನ್ನು ಈಗಾಗಲೇ 2.5 ಎಕರೆ ಜಾಗ ಇದೆ, ಇದರಲ್ಲಿ ಮುಂದೆ ಒಂದು 2.5 ಎಕರೆ ಜಾಗವನ್ನು ಇದಕ್ಕೆ ಸೇರಿಸುವಂಥ ಒಂದು ಇದು ಮಾಡ್ತಾ ಇದ್ದೇವೆ. ಅದು ಕೂಡ ಮಾತುಕತೆಯಲ್ಲಿ ನಡೀತಾ ಇದೆ. ಅದು ಕೂಡ ನಾವು ಅದನ್ನು ಕೂಡ ಬೇರೆ ಬೇರೆ ಸಂಸ್ಥೆಗಳಿಂದ ಮಾತಾಡಿಕೊಂಡು ನಾವು ಅದು ಈಗಾಗಲೇ ಜಾಗವನ್ನು ವಿಸ್ತರಣೆ ಮಾಡಿ ನಾವಿಲ್ಲಿ ಒಂದು ಸುಸಜ್ಜಿತವಾಗಿ ಒಂದು PUCಯನ್ನು ಮಾಡಬೇಕು ಅಂತ ಇದ್ದೇವೆ ಮುಂದಿನ ಹಂತದಲ್ಲಿ. ಹಾಗೆ ಈಗಾಗಲೇ LKG ಮತ್ತು UKGಯನ್ನು ಪ್ರಾರಂಭ ಮಾಡಿದ್ದೇವೆ. ಅದು ಹಂತ ಹಂತವಾಗಿ ಅಂದರೆ 1, 2, 3 ಹೀಗೆ ವರ್ಷ ವರ್ಷ ಒಂದೊಂದು ಕ್ಲಾಸ್ ಹೆಚ್ಚೆಚ್ಚಿಗೆ ಆಗ್ತಾ ಬರ್ತದೆ. ಅದು ಕೂಡ ಹಾಗೆಯೇ ಮುಂದುವರಿತದೆ. ಹಾಗೆ ಈಗಾಗಲೇ 8, 9, 10 ವಿದ್ಯಾರ್ಥಿಗಳಿಗೆ ಸಂಪೂರ್ಣವಾದ ಉಚಿತ ಶಿಕ್ಷಣವನ್ನು ಕೊಡ್ತಾ ಇದ್ದೇವೆ. ಹಾಗೆ ಅವರಿಗೆ ಮುಂದಿನ ಅವಧಿಯಲ್ಲಿ ಸುಮಾರು 350 ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ಆ 1.5 ಕೋಟಿಯ ಬಿಲ್ಡಿಂಗ್ ಆಗ್ತದೆ ಇಲ್ಲಿ. ಅದಕ್ಕೆ ಆದ ನಂತರ ಅದರ ಮೇಲೆ ಕಟ್ಟಡಗಳು ಬರ್ತದೆ. ಹಾಗೆ ನಮ್ಮ ಶಾಲಾ ಅಂತ ಹೇಳಿದರೆ ಈಗಾಗಲೇ ನಮಗೆ ಎ ಕ್ಲಾಸ್ ಇದೆ, ಒಂದು ಕ್ಲಾಸ್ ಇದೆ. ಮುಂದೆ ಎ, ಬಿ ಸೆಕ್ಷನ್ಗಳನ್ನು ಮಾಡಬೇಕಾಗ್ತದೆ. ಅಂದರೆ ವಿದ್ಯಾರ್ಥಿಗಳು ಜಾಸ್ತಿ ಆದಾಗ ಅದಕ್ಕೆ ನಮಗೆ ಕ್ಲಾಸಿನ ಅವಶ್ಯಕತೆ ಇರ್ತದೆ. ಅದಕ್ಕೆ ಕಟ್ಟಡದ ಅಗತ್ಯತೆ ಈಗಾಗಲೇ ನಾವು ಮನಗಂಡು ಅದನ್ನು ಪ್ರಾರಂಭಿಸಿದ್ದೇವೆ. ಮುಂದಿನ ಹಂತದಲ್ಲಿ ಇದನ್ನು ಮಾಡಿಕೊಂಡು ಮುಂದೆ ಶಾಲೆಯನ್ನು ಒಂದು ಉತ್ತಮ ಸ್ಥಿತಿಯಲ್ಲಿ ಎಲ್ಲ ಬಡ ವಿದ್ಯಾರ್ಥಿಗಳಿಗೆ ಇಲ್ಲಿ ಉಚಿತವಾಗಿ ಒಂದು ವಿದ್ಯಾಭ್ಯಾಸವನ್ನು ಕೊಡುವಂಥ ಒಂದು ಸಂಸ್ಥೆ ನಮ್ಮ ಪ್ರಣವ್ ಫೌಂಡೇಶನ್ ವತಿಯಿಂದ ನಾವು ಇಲ್ಲಿ ಮಾಡಬೇಕು ಅಂತ ನಾವೆಲ್ಲರೂ ಸೇರಿ ಒಂದು ನಿರ್ಧಾರವನ್ನು ಮಾಡಿದ್ದೇವೆ.